ಪ್ರೊಡ್ಯೂಸರ್ಸ್ ಆಗಲಿ ಯಾವ ಡೈರೆಕ್ಟರ್ ಆಗಲಿ ಕೃಷ್ಣನ ಬೇಡ ಅಂತ ಹೇಳಿದ್ದೇ ಇಲ್ಲ. ಅದರಲ್ಲಿ ಒಬ್ಬನೇ ಒಬ್ಬ ಹೇಳಿದ್ದು, ಅದು ಹೇಳಿ ಅವನು ಹಾಳಾಗೋದ್ನ ಹೊರತು ಅವನಂತೂ ಉದ್ಧಾರ ಆಗಲಿಲ್ಲ. ನಾನು ಹೇಳೋದೇನು ಗೊತ್ತಾ, ನಿನ್ನ ಹಾಳಾಗೋಗ್ಬೇಕು ಅಂತ ನಾವು ಯಾವಾಗಲೂ ಶಾಪ ಹಾಕ್ಬಾರ್ದು. ನಿನ್ನ ಕೈಲಿ ಆಯ್ತಾ ನಿನಗೆ ಸಹಾಯ ಮಾಡಬೇಕು, ಇಲ್ವಾ ಸೈಲೆಂಟಾಗಿ ಇದ್ಬಿಡ್ಬೇಕು. ನಮ್ಗೆ ಯಾಕೆ ಬೇಕು, ಸೈಲೆಂಟ್ ಇದ್ದಷ್ಟು ಒಳ್ಳೇದೇ. ಸಹಾಯ ಮಾಡೋಕ್ಕಾಯ್ತದ ಮಾಡು, ಇಲ್ದೇ ಬಿಟ್ಬಿಡು, ಇಗ್ನೋರ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಅದ್ರಲ್ಲಿ ಕೆಲವರೆಲ್ಲ ತುಂಬ ಜನ ನನ್ನ ಮೇಲೆ ಹಾಗೆ ಕಟ್ಟಿದ್ರು, ಅವನಿದ್ರೆ ಹಂಗಾಗತ್ತೆ, ಇವನಿದ್ರೆ ಹಿಂಗಾಗತ್ತೆ. ನಾನೇ ಏನಕ್ಕೆ ಹಂಗಾಗತ್ತೆ ಅಂತ ಹೇಳಿದ್ರೆ ಇದೇ ಹೇಳಿದ್ನಲ್ಲ, ಈಗ ದೊರೆ ಭಗವಾನ್ ಅಂತ ಡೈರೆಕ್ಟರ್ಗೆ ನಾನು ಈ ಥರ ಮಾತಾಡಿದ್ಮೇಲೆ, ಕೆ ವಿ ರಾಜು ಅಂತ ಅವನ ಹತ್ರನೇ ಜಗಳ ಆಡಿದ್ಮೇಲೆ, ಇನ್ನು ಸಣ್ಣ ಪುಟ್ಟ ಕೆಲವೆಲ್ಲ ಕರೆಕ್ಷನ್ ಹೇಳಿಲ್ಲ ಅಂದರೆ ಫೋಟೋಗ್ರಾಫರ್ ಆಗಿ ಏನು ಪ್ರಯೋಜನ? ಫೋಟೋಗ್ರಫಿ ಅನ್ನೋದು ಇದೆಯಲ್ಲ ಬಾಸು, ಒಬ್ಬ ಡೈರೆಕ್ಟರ್ ಕಲ್ಪನೆನ ಎತ್ತಿ ತೋರಿಸ್ಬೇಕು, ಅದು ಒಬ್ಬ ಫೋಟೋಗ್ರಾಫರ್ ಕೆಲಸ. ಈಗ ನಿನಗೆ ನನಗೆ ಗೊತ್ತಿದ್ದಂಗೆ ಒಂದು ಲವ್ ಸೀನು ಅಂತ ಇಟ್ಕೋ, ಲವ್ ಸೀನ್ಗೆ ಯಾವ ಥರ ಲೈಟಿಂಗ್ ಮಾಡಬೇಕು ಅನ್ನೋದು ಡೈರೆಕ್ಟ್ರಿಗೆ ಏನು ಲವ್ ಸೀನ್ ಬೇಕೋ ಕ್ಯಾಮ್ರಾಮನ್ಗೂ ಅದು ಗೊತ್ತಿರಬೇಕು. ಕ್ಯಾಮ್ರಾಮನು ಒಂದು ಐಡಿಯಾ ಕೊಡಬೇಕು, ಇದು ಇಲ್ಲಿ ಇಟ್ಕೊಳ್ಳೋಣ, ಅಲ್ಲೊಂದು 2-3 ಫ್ಲವರ್ದು ಕಲರ್ ಫುಲ್ ಇದು ಬೇಕು, ಅಲ್ಲೊಂದು ಬ್ಯಾಕ್ ಲೈಟ್ ಹಾಕೋಣ, ಇದೊಂಚೂರು ಇದು ಮಾಡ್ಕೊಳ್ಳೋಣ, ಹಿಂಗೆ ಹಿಂಗೆ ಇಟ್ಕೊಳ್ಳೋಣ, ಕಾಂಪ್ಯಾಕ್ಟ್ ಇಟ್ಕೊಳ್ಳೋಣ, ವೈಡ್ ಇಟ್ಕೊಂಡ್ರೆ ವೀಕ್ ಆಗುತ್ತೆ ಅನ್ನೋದೆಲ್ಲ ಡೈರೆಕ್ಟರ್ ಜೊತೆ ಕ್ಯಾಮ್ರಾಮನ್ ಡಿಸ್ಕಷನ್ ಮಾಡ್ತಾನೆ. ಆ ಡಿಸ್ಕಷನ್ನೇ ಬೇಡ ಅಂದರೆ ಅದಕ್ಕೆ ಇವತ್ತೆಲ್ಲ ಸಿನಿಮಾಗಳು ಫ್ಲಾಪ್ ಆಗ್ತಾ ಇರೋದು. ಸಿನಿಮಾ ಆಡಿಯನ್ಸ್ ಇಲ್ಲ ಅಂತಿಲ್ಲ ಬಸ್, ಇದ್ದಾರೆ. ಸಕ್ಸಸ್ಫುಲ್ ಎಷ್ಟು ಪಿಕ್ಚರ್ ಹೋಗ್ತಾ ಇಲ್ಲ, ಎಲ್ಲ ಪಿಕ್ಚರು ಸಕ್ಸಸ್ಫುಲ್ ಹೋಗ್ತಾ ಇದೆ, ಚೆನ್ನಾಗಿರೋ ಪಿಕ್ಚರು. ಚೆನ್ನಾಗಿಲ್ಲ ತಾನೇ ನಿಮ್ ಫ್ಲಾಪ್ ಆಗ್ತಾ ಇರೋದು. ಡಿಸ್ಕಷನ್ ಇಲ್ದಲೆ ಒಬ್ಬ ಈಗ ಈಗೋ ಪ್ರಾಬ್ಲಮ್ಗಳು ಜಾಸ್ತಿ ಇದೆ. ಅವನ ಮಾತು ಏನು ಕೇಳೋದು, ಇವನ್ ಮಾತು ಕೇಳೋದು, ನಾನು ನೋಡ್ದಂಗೆ, ನಾನು ಕೇಳ್ದಂಗೆ, ನಾನು ವಿಷಯ ತಿಳ್ಕೊಂಡಂಗೆ ಪುಟ್ಟಣ್ಣ ಕಣಗಾಲ್ ಒಬ್ಬ ಆರ್ಟ್ ಡೈರೆಕ್ಟ್ರಿಂದ ಹಿಡಿದು ಪ್ರತಿಯೊಬ್ಬ ಇವ್ರನ್ನು ಕ್ರಾಫ್ಟನ್ನು ಕೂರಿಸ್ಕೊಳ್ಳೋರು ಡಿಸ್ಕಷನ್ಗೆ, ಅವನಿಂದ ಏನಾದರೂ ಒಂದು ಬರ್ಬೋದೇನೋ ಅಂತೇಳಿ. ಅವ್ರಿಗೆ ಅದಕ್ಕೇನೆ ಪುಟ್ಟಣ್ಣ ಆಗಿದ್ದು. ಸಿದ್ಲಿಂಗಣ್ಣನೂ ಅಷ್ಟೇ, ಸಿದ್ಲಿಂಗಣ್ಣವರು ಒಂಥರ ಸೆಂಟೆಡ್ ರೂಮ್ ಥರ ಇರೋದು ಅವ್ರದ್ದು. ಒಂದು ಟೇಬಲಲ್ಲಿ ಹೂವು ಇಟ್ಬಿಟ್ಟು ಅದಕ್ಕೊಂಚೂರು ಸೆಂಟ್ ಹಾಕ್ಬಿಟ್ಟು ಸಣ್ಣ ಸಣ್ಣ ತಿಂಡಿಗಳನ್ನೆಲ್ಲ ಇಟ್ಕೊಂಡು ಡಿಸ್ಕಷನ್ ಮಾಡೋರು. ಅವ್ರು ನೀವು ನೋಡಿದ್ದೀರ, ಹಳ್ಳಿಯವ್ರ ಥರ ಇರ್ತಾರೆ. ಪುಟ್ಟಣ್ಣರಾದ್ರೂ ಪ್ಯಾಂಟ್ ಶರ್ಟ್ ಹಾಕ್ತಾರೆ, ಸಿದ್ಲಿಂಗಣ್ಣ ಅದಲ್ಲ, ಹಳ್ಳಿ ಗೌಡನ್ ಥರ ಪಂಚ ಒಂದು ಟವಲ್ ಹಾಕೊಂಡ್ಬಿಟ್ಟಿರ್ತಾರೆ. ಅವರು ಆ ಥರ ಆ ಎಲ್ಲ ಥರದ ಇವ್ರನ್ನು ಡಿಸ್ಕಷನ್ ಮಾಡೋದಕ್ಕೆ ಕರೀತಾರೆ. ಆ ಕರೆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿನ್ನ ಹತ್ರ ಏನೋ ಒಂದು ಸಣ್ಣ ವಿಷಯ ಇದ್ರೂ ಕೂಡ ಆ ಸಿನಿಮಾಗೆ ಹೈಲೈಟ್ ಆಗುತ್ತೆ. ಆ ಸಣ್ಣ ವಿಷಯ ನನಗೆ ಗೊತ್ತು, ನಿಮಗೆ ಗೊತ್ತು, ಆ ಸಣ್ಣದು ಅಂತ ಅನಿಸುತ್ತದೆ, ಬಟ್ ಸಿನಿಮಾದ ಮಾತ್ರ ಅದು ಹೈಲೈಟ್ ಆಗಿರುತ್ತೆ. ಅದು ಈಗಿನ ಇದರಲ್ಲಿ ಇಲ್ಲ. ಡಿಸ್ಕಷನ್ ಏನೇ ಮಾಡು ನೀನು, ಯಾವ ಥರದಲ್ಲಾದ್ರೂ ಮಾಡು, ಏನು ನಿನ್ಗೆ ಇಷ್ಟ ಬರ್ದಿಲ್ದದನ್ನು ಹೇಳು, ಪರವಾಗಿಲ್ಲ, ಬಟ್ ಡಿಸ್ಕಷನ್ ಬೇಕು. ವಿತೌಟ್ ಡಿಸ್ಕಷನ್ನು ಈಗ 10 4-5 ಪಿಲ್ಲರ್ಗಳಿದೆ ಬಸ್ ಒಂದು ಸಿನಿಮಾಗೆ. ಮನೆ ಹೆಂಗೆ ಕಟ್ತೀವೋ ಅದೇ ಥರ ಸಿನಿಮಾ ಕೂಡ, ಎಲ್ಲ ವಿಷಯನೂ ಅದೇ ಥರನೇ. ಆ 4 ಮನೆ ಕಟ್ಬೇಕಾದ್ರೆ 4 ಪಿಲ್ಲರ್ ಹಾಕ್ಬೇಕು. ಆ 4 ಪಿಲ್ಲರನ್ನು ಗ್ಯಾರಂಟಿನೇ ತಾನೆ. ಈ ಡೈರೆಕ್ಟ್ರು, ಕ್ಯಾಮ್ರಾಮನ್ನು, ಎಡಿಟ್ರು, ಮ್ಯೂಸಿಕ್ ಡೈರೆಕ್ಟ್ರು, ಇವರು 4 ಜನ ಹೆಂಗೆ ಅಂತ ಹೇಳಿದ್ರೆ ಏನೇ ಮಿಸ್ಟೇಕ್ ಆದರೂ ಕೂಡ ಇದಾಗುತ್ತೆ. ಈಗ ನಾನು ನಾರ್ಮಲ್ಲಾಗಿ ಶೂಟಿಂಗ್ ಮಾಡಿರ್ತೀನಿ ಅಂತ ಇಟ್ಕೊಳ್ರಿ, ಅದಕ್ಕೆ ಏನು ಮ್ಯೂಸಿಕ್ ಮಾಡಬೇಕು ಅಂತೇಳಿ ಗೊತ್ತಾಗೋದೇ ಇಲ್ಲ. ಅದೇ ನೀನೊಂದು ಹೈಲೈಟು, ಸೋರ್ಸು, ಮೂಡ್ ಲೈಟ್ ಮಾಡ್ತಾ ಅಂತಾಗ ಅವನಿಗೆ ಗೊತ್ತಾಗುತ್ತೆ, ಏ ಇಲ್ಲೊಂದು 4 ವೈಲಿನ್ ಹಾಕೋಣ, ಒಂದು 4 ಜನ ಕೋರಸ್ ಹಾಕೋಣ ಅಂತಾನೆ. ಸುಮ್ಮನೆ ಹಾಕ್ತಾನೆ ಅವನು. ಆ ಶಾಟ್ ನೋಡ್ತಾನೆ, ಒಂದು 4 ವೈಲಿನ್ ಹಾಕ್ಬಿಟ್ಟು ಒಂದು 4 ಜನ ಕೋರಸ್ ಹಾಕ್ಬಿಟ್ಟು ಸೌಂಡ್ ಸಮೇತ ಹಾಕ್ಕೊಂಡು ನೋಡ್ತಾನೆ, ಹೈಲೈಟ್ ಹಾಕೊಳುತ್ತೆ. ಅದೇ ನೀನು ಫ್ಲಾಟ್ ಆಗಿ ತೆಗೆದಿರ್ತೀಯ ಅಂತ ಇಟ್ಕೋ, ಏನು ವೈಲಿನ್ ಹಾಕಿದ್ರು ಏನು ಇದು ಹಾಕಿದ್ರು ಸಪ್ರೇಟ್ ಸಪ್ರೇಟ್ ಆಗಿ ಕೇಳಿಸುತ್ತೆ ಹೊರತು ಅದಕ್ಕೂ ಇದಕ್ಕೂ ಅದಕ್ಕೂ ಏನು ಸಂಬಂಧನೇ ಇರೋದಿಲ್ಲ. ಅದು ಭಾಳ ಇಂಪಾರ್ಟೆಂಟು ಅಂದರೆ ಡೈರೆಕ್ಟ್ರು ಮತ್ತು ಕ್ಯಾಮ್ರಾಮ್ಯಾನು ಮತ್ತು ಎಡಿಟ್ರು ಮತ್ತು ಮ್ಯೂಸಿಕ್ ಡೈರೆಕ್ಟ್ರು. ಇವನ್ ಎಡಿಟ್ರು ಕೂಡ ಅಷ್ಟೇನೆ, ಚೆನ್ನಾಗಿದೆ ಅಂತ ಊರಲ್ಲೇ ಬಿಟ್ಕೊಂಡ್ ಬಂತು ಅಂದರೆ ಬೋರ್ ಹೊಡೆದೋಗ್ಬಿಡ್ತದೆ. ಎಷ್ಟು ಬೇಕು ಅಷ್ಟೇ, ನಾವು ಒಂದು ತಟ್ಟೆಗೆ ಅನ್ನ ಹಾಕೊಂಡು ಎಷ್ಟು ತಿಂತೀವೋ ಅಷ್ಟೇ, ಅದ್ರ ಮೇಲೆ ನೀವು ಹಾಕೊಂತಂದ್ರೆ ಏನೇನೋ ಕಾಯಿಲೆಗಳು ಸ್ಟಾರ್ಟ್ ಆಗ್ತದೆ. ಆ ಥರ ಇದು ಎಡಿಟ್ರುಗಳು ಮತ್ತು ಕ್ಯಾಮ್ರಾಮ್ಯಾನು, ಮ್ಯೂಸಿಕ್ ಡೈರೆಕ್ಟ್ರು, ಡೈರೆಕ್ಟ್ರು ಅವರಷ್ಟು ಜನ ಕೂತ್ಕೊಂಡು ಮಾತಾಡ್ತು ಅಂತ ಹೇಳಿದ್ರೆ, ಆ ಡೈರೆಕ್ಟ್ರನ್ನು ನಾನು ಯಾಕೆ ನಿಮ್ಗೆ ಹೇಳ್ದೆ ಅಂತ ಹೇಳಿದ್ರೆ, ಅವರೆಲ್ಲ ಕೂತ್ಕೊಂಡು ಮಾತಾಡ್ತಿದ್ರು ಅಂದರೆ, ಒಂದು ಸೀನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಮೂಡ್ ಏನು ಕ್ರಿಯೇಟ್ ಆಗಬೇಕು. ಈಗ ಒಂದು ಬೆಡ್ರೂಮ್ ಅಂತ ಹೇಳಿದ್ರೆ ಬೆಡ್ ಇದೆ, ಅಲ್ಲೆಲ್ಲ ಒಂದು ಹೂವು ಹಾಕ್ಬಿಡೋ ಮಾಡ್ಬಿಡೋಣ ಅಂತ ಹೇಳ್ಬಿಟ್ರೆ ಅದು ಅಲ್ಲ, ಅದು ಕಳೆ ಕಟ್ಟಬೇಕು. ಬೆಡ್ರೂಮು ಅದು ಫಸ್ಟ್ ನೈಟ್ ಸೀನು ಅನ್ನೋದಕ್ಕೆ ಕಳೆ ಕಟ್ಟಬೇಕು ಅಂದ್ರೆ ಒಂದು ಸಾಂಬ್ರಾಣಿ ಕಡ್ಡಿ ಹಚ್ತಾರೆ, ಹಣ್ಣುಗಳು ಇಡ್ತಾರೆ, ಹಾಲು ಇಡ್ತಾರೆ, ಇದನ್ನೆಲ್ಲ ಇಟ್ಕೊಂಡು ಇಲ್ಲಿ ಇಟ್ಕೋ ಒಂದು ಓಕೆ ನಾಗರಾಜ್ ಅಂತೇಳಿ ಒಬ್ಬ ಆ ಡೈರೆಕ್ಟರ್ ಇದ್ರು. ಅವ್ರು ಹೆಂಗೆ ಅಂತ ಹೇಳಿದ್ರೆ, ನಾನು ಆನಂದ ಜ್ಯೋತಿ ಅಂತೇಳಿ ಒಂದು ಸಿನಿಮಾ, ಅದರಲ್ಲಿ ಶಿವರಾಜ್ ಕುಮಾರ್ದು ಇವಳ್ದು ಸುಧಾರಾಣಿ ಸಾಂಗ್ ವಾಸ್ ಸಾಂಗ್ ಅಂದ್ರೆ ಸೆಟ್ ಹಾಕಿದ್ದೀವಿ, ಅದರಲ್ಲಿ ಮಿನಿಯೇಚರ್ ಶಾಟು ತೆಗಿಬೇಕು. ಅವರು ಓಕೆ ನಾಗರಾಜ್ ಅವರು ಕ್ಯಾಮ್ರಾಮನ್ ಯಾರು ನಿಮ್ಮ ಕ್ಯಾಮ್ರಾಮನ್ ಅಂದರು, ನನ್ನ ಕರೆದ್ರು. ನಾನು ಹೋದೆ, ಅಣ್ಣ ನಾನೇ ಕೃಷ್ಣ ಅಂತ. ಹೋಗಿ ನಿನ್ನ ಹೆಸರು ಕೇಳಿದ್ದೀನಪ್ಪ ತುಂಬ ಕಡೆ ಅಂತ ಹೇಳಿದ್ರು. ಕ್ಯಾಮ್ರಾ ಇಲ್ಲಿ ಇಡಬೇಕು, ಇಲ್ಲಿ ಇಂಥ ಲೆನ್ಸೇ ಹಾಕ್ಬೇಕು. ಒಬ್ಬ ಆ ಡೈರೆಕ್ಟ್ರು ಒಂದು ಲೆನ್ಸ್ ಹೇಳ್ತಾನೆ ಅಂದರೆ ಲೆಕ್ಕ ಹಾಕೊಳ್ರಿ ಅವ್ನಿಗೆ ಯಾವ ಲೆವೆಲ್ಗೆ ಆ ಡೈರೆಕ್ಟ್ರು ಏನು ರೇಂಜು ಅಂತೇಳಿ. ಅದನ್ನ ಹೇಳಿದ್ರು, ಓಕೆ ನಾಗರಾಜು ಇದು ಮಿನೇಚರ್ ಕಣೆ, ಇಲ್ಲಿ ಈ ಕ್ಯಾಮ್ರಾ ಇಟ್ಬಿಟ್ಟು ಇದು ಮಾಡಿಕೊಂಡು ಇಲ್ಲೆಲ್ಲ ಸಣ್ಣ ಸಣ್ಣದಾಗಿ ಲೈಟಿಂಗ್ ಮಾಡ್ಬಿಟ್ಟು ಅಲ್ಲೆಲ್ಲ ಏನು ಬೇಕೋ ನೀನು ಮಾಡ್ಕೊ ಅಂತ ಹೇಳ್ಬಿಟ್ಟು ಶಾರ್ಟ್ ಇಟ್ಬಿಟ್ಟು ಕ್ಯಾಮ್ರಾ ಇಟ್ಬಿಟ್ಟು ಲೆನ್ಸ್ ಹೇಳಿದ್ರು.
ಲೆನ್ಸ್ ಹೇಳಿದ ತಕ್ಷಣ ನನಗೆ ಇಲ್ಲಿ ಒಲ್ಲದ ಆಶ್ಚರ್ಯ ಆಗೋಯ್ತು, ಇದೇನು ಹಿಂಗೆ ಹೇಳ್ತಾರಲ್ಲ ಅಂತೇಳಿ. ಆಮೇಲೆ ನೆಕ್ಸ್ಟ್ ಡೇ ನಾವು ಕ್ಯಾಮ್ರಾ ಇಟ್ಟು ಆ ಲೆನ್ಸ್ ಹಾಕಿ ಇದೆಲ್ಲ ಮಾಡಿದ್ಮೇಲೆ ಅವ್ರನ್ನ ಕರೆದು ಅಣ್ಣ ಓಕೆನಾ ಅಂತ ಕೇಳಿದೆ, ಅದ್ಭುತ ಕಣು ಅಂತ ಹೇಳಿದ್ರು. ಇದು ನಮ್ಮ ಆರ್ಟ್ ಡೈರೆಕ್ಟರ್ನ ಯಾಕೆ ನಾವು ಡಿಸ್ಕಷನ್ ಕರಿತೀವಿ ಅಂತ ಹೇಳಿದ್ರೆ ಇದಕ್ಕೆ ಮಿನೇಚರ್ ಶಾಟ್ಗಳು ಇದೆಲ್ಲ ಮಾಡ್ತಂದ್ರೆ ನಿಮಗೆ ನೀವು ಅಬ್ಸರ್ವ್ ಮಾಡಿ, ಈಗ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಮುಂಚೆ ಎಲ್ಲ ಮಾಡಿದ್ರೆ ಗೊತ್ತಾಗ್ತಿರ್ಲಿಲ್ಲ. ಈಗ ಯಾವುದೋ ಒಂದು ಪೌರಾಣಿಕ ಸೆಟ್ಟು, ದರ್ಬಾರ್ ಸೆಟ್ಟು ಅಂತ ಇಟ್ಕೊಳ್ರಿ, ಲೈಟಿಂಗ್ ಮಾಡೋದಕ್ಕೆ ನಮ್ಗೆಲ್ಲ ಓಪನ್ ಮಾಡಿಬಿಟ್ಟು ಇದು ಮಾಡಿರ್ತಾರೆ. ಈಗ ನಿನಗೆ ಸೀಲಿಂಗ್ ಬೇಕು, ಆ ದರ್ಬಾರ್ ಸೆಟ್ಟಿಗೆ ಸೀಲಿಂಗ್ ಬೇಕು, ಹಂಗೆ ಇಟ್ಟರೆ ಅದು ಓಪನ್ ಆಗಿ ಕಾಣ್ತಾ ಇರ್ತದೆ. ಫೋರ್ಗ್ರೌಂಡಲ್ಲಿ ಆ ಸೀಲಿಂಗ್ ಇರ್ತಿದ್ದು, ಅದೆಷ್ಟು ಮೇಲ್ಗಡೆ ಕಾಣಬಾರ್ದು, ಅದನ್ನ ಇಟ್ಬಿಟ್ಟು ಇದಕ್ಕೆ ಲೈಟಿಂಗ್ ಎಲ್ಲ ಮಾಡಿ ಹಿಂಗೆ ಇರ್ತಿದ್ದು ಶಾಟ್ನ. ನೀವು ಶಾಟ್ ನೋಡಿದ್ರೆ ಮೇಲ್ ಟಾಪು ಇರುತ್ತೆ, ಗ್ರೌಂಡ್ ಇರುತ್ತೆ, ಸೈಡ್ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಅದು ಫೋರ್ಗ್ರೌಂಡಲ್ಲಿ ಇಟ್ಕೊಂಡಿದ್ದು ಮಿನೇಚರ್. ಇದು ತುಂಬಾ ಜನಕ್ಕೆ ಈಗಿನವ್ರಿಗೆ ಅದು ಗೊತ್ತಿಲ್ಲ. ಒಬ್ಬ ಆರ್ಟ್ ಡೈರೆಕ್ಟರ್ ಆವಾಗಲೇ ನಾನು ಹೇಳಿದೆ, ಒಬ್ಬ ಸಿನಿಮಾಗೆ ಅವ್ರನ್ನೆಲ್ಲ ಯಾಕೆ ಡಿಸ್ಕಷನ್ ಕರಿಬೇಕು ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಐಡಿಯಾ, ಇದು ಮಾಡಿದ್ರೆ ಚೆನ್ನಾಗಿರುತ್ತೆ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಇದು ಮಿನೇಚರ್ ಸರ್, ಹಿಂಗೆ ಮಾಡೋಣ ಸರ್ ಅಂತೇಳಿ. ಅವಾಗ ಜಾಸ್ತಿ ನಾವು ಪೌರಾಣಿಕ ಸಿನಿಮಾಗಳು ಮಾಡ್ತೀವಿ ಅಂತ ಹೇಳಿದ್ರೆ ಈ ಮಿನೇಚರ್ಸ್ಗಳು ಜಾಸ್ತಿ ಇರೋದು. ಮಿನೇಚರ್ಗಳು ತುಂಬ ಅದ್ಭುತವಾಗಿ ಮಾಡೋರು ಅವಾಗ. ಅದು ಆರ್ಟ್ ಡೈರೆಕ್ಟರ್ ಕೈಯಲ್ಲಿ ಇರೋದು. ಆಮೇಲೆ ನಾವು ಒಂದು ಮಿನೇಚರ್ ಸೆಟ್ ಹಾಕ್ತೀವಿ ಅಂದರೆ ಇಷ್ಟ ಹೈಟಿಗೆ ಇಷ್ಟ ಹೈಟೇ ಕ್ಯಾಮ್ರಾ ಇಡಬೇಕು. ಈ ಓಡಾಟ ಇದ್ದು ಅಂದರೆ ಅದೇ ಸ್ಪೀಡ್ ಅಲ್ಲಿ ಇರಬೇಕು. ನೀವು ನಿಮಗೇನು ಹೇಳೋದು ಅಂತ ಹೇಳಿದ್ರೆ, ನೀವು ಯೂಟ್ಯೂಬಲ್ಲಿ ಎಲ್ಲಾದ್ರೂ ಒಂದು action cinema, car race, car fight ಅದು ಇದು ಅಂತ ಹೇಳಿದ್ರೆ ನೀವು ನೋಡ್ರಿ, ಒರಿಜಿನಲ್ ಕಾರು ಒಂದು ಕಡೆ ಓಡ್ತಾ ಇರ್ತದೆ, ಮಿನೇಚರ್ಗಳು ಒಂದು ರೋಡೇ ಮಾಡಿರ್ತಾರೆ, ಅಲ್ಲೂ ಡ್ಯಾಶ್ ಹೊಡಿಸ್ತಾರೆ. ಎಷ್ಟೋ ಕಡೆ ಬೆಟ್ಟದಿಂದ ಉರುಳ್ಬೇಕು ಲಾರಿ ಮತ್ತು ಕಾರು, ಮಿನೇಚರ್ ಮಾಡಿರ್ತಾರೆ. ಆ ಬೆಟ್ಟ ದೊಡ್ಡದೇ, ಅವರು ಒರಿಜಿನಲ್ ತೋರಿಸೋದು, ಇದು ಮಿನೇಚರಲ್ಲೇ ಉಳ್ಕೊಂಬರೋದು, ಬ್ಲಾಸ್ಟ್ ಆಗೋದು, ಇದೆಲ್ಲ ತೋರಿಸ್ತಾರೆ. ಅವೆಲ್ಲ ಮಿನೇಚರ್ಸ್ಗಳು. ಅದು ಗೊತ್ತಿದ್ರೆ ತಾನೇ ಮಾಡಕ್ ಸಾಧ್ಯ. ಅದು ಕ್ಯಾಮ್ರಾಮನ್ ಮತ್ತೆ ಆ ಡೈರೆಕ್ಟರ್ಗೆ ಕಾಂಬಿನೇಷನ್ ಅದು. ಈ ಕ್ಯಾಮ್ರಾಮನ್ ಯಾವಾಗ್ಲೂ ಒಂದು ಕಾಂಬಿನೇಷನ್ ಅಂತ ಹೇಳಿದ್ರೆ ಒಂದು 3-4 ಜನಕ್ಕೆ ಸೇರಿರ್ತಾನೆ. ನಿನ್ನ ಮಿಕ್ಕಿದ ಎಲ್ಲಾ ಜನಕ್ಕೂ ರೆಸ್ಟ್ ಇರುತ್ತೆ ಶೂಟಿಂಗಲ್ಲಿ, ಕ್ಯಾಮ್ರಾಮನ್ಗೆ ಇರೋದಿಲ್ಲ. ಕ್ಯಾಮ್ರಾಮನ್ ಈ ಶಾಟ್ ಮುಗಿದ ತಕ್ಷಣ ನೆಕ್ಸ್ಟ್ ಶಾಟ್ ಏನು ಅಂತ ಅದಕ್ಕೆ ರೆಡಿ ಆಗ್ಬೇಕು, ಹೋಗ್ಬೇಕು, ಇದು ಮಾಡ್ಬೇಕು. ಮಿಕ್ದವರೆಲ್ಲ ರೆಸ್ಟ್ ತಗೋಬೋದು, ಕೂತ್ಕೋಬೋದು. ಈವನ್ ಕ್ಯಾಮ್ರಾ ಅಸಿಸ್ಟೆಂಟ್ಗಳು ಕೂಡ ಕ್ಯಾಮ್ರಾ ಇಟ್ಬಿಟ್ಟು ಕೂತ್ಕೋಬೋದು. ಕ್ಯಾಮ್ರಾಮನ್ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಅವನು ಅವನ ಅಸಿಸ್ಟೆಂಟ್ ಬಿಡಲೇಬೇಕು, ಲೈಟಿಂಗ್ ಮಾಡ್ತಲೇ ಇರಬೇಕು, ಇದು ಮಾಡ್ತಲೇ ಇರ್ಬೇಕು. ಈತ ತುಂಬ ಜನಕ್ಕೆ ಲಿಂಕ್ ಆಗ್ತಾನೆ.
ಈ ಫೋಟೋಗ್ರಫಿ ಮಾಡಿ ಶಾರ್ಟ್ ಕಳಿಸಿದ್ರೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಇಷ್ಟ ಆಯ್ತು ಅಂದ್ರೆ ಅದಕ್ಕೆ ಹೈಲೈಟ್ ಮಾಡ್ತಾನೆ. ತುಂಬ ಶಾರ್ಟ್ ಚೆನ್ನಾಗಿ ತೆಗೆದ್ಬಿಟ್ಟು ಇದು ಮಾಡ್ತಾ ಇದನ್ನ ಎಷ್ಟು ಇಡಬೇಕು ಅಷ್ಟು ಇಡಬೇಕು ಅಂತೇಳಿ ಎಡಿಟ್ರಿಗೆ ಗೊತ್ತಾಗಿರುತ್ತೆ. ಇದು ಅದ್ಭುತವಾಗಿ ಕಾಣಬೇಕು, ಹಿಂಗಿರ್ಬೇಕು ಅಂತ ಹೇಳಿದ್ರೆ ಆ ಡೈರೆಕ್ಟರ್ ಹೆಲ್ಪ್ ಆಗಿರ್ತಾನೆ. ಇದನ್ನ ಭಾಳ ಚೆನ್ನಾಗಿ ಲೈಟಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಲೈಟ್ ಮೆನ್ಸ್ಗಳೆಲ್ಲರೂ ಹೆಲ್ಪ್ ಆಗಿರ್ತಾರೆ. ಈ ಕ್ಯಾಮ್ರಾಮನ್ಗೆ ಭಾಳ ಹತ್ರ ಆಗ್ತಾರೆ ತುಂಬ ಜನ ಸಿನಿಮಾ ಇಂಡಸ್ಟ್ರಿಲಿ. ಅದು ಯಾರಿಗೂ ಇವಾಗ ಗೊತ್ತೇ ಆಗ್ತಾ ಇಲ್ಲ. ಏನೋ ಕ್ಯಾಮ್ರಾಮ್ಯಾನು ಅನ್ನೋ ಒಂದು ಇದರಲ್ಲಿ ಹೋಗ್ತಾರೆ ಹೊರತು ಹತ್ರ ಆಗ್ಬೇಕು ಯಾವಾಗಲೂ. ಈಗ ನಿಮಗೆ ಉದಾಹರಣೆಗೆ ನಾನು ಏನು ಹೇಳ್ತೀನಿ ಅಂದರೆ, ಕಾಂತಾರ ಸಿನಿಮಾ ಮಾಡಿದ್ರು. ಕಾಂತಾರ ಸಿನಿಮಾ ಮಾಡ್ಬೇಕಾದ್ರೆ ಅವರು ಡೈರೆಕ್ಟ್ರು ಮತ್ತು ಕ್ಯಾಮ್ರಾಮನ್ ಎಷ್ಟು ಡಿಸ್ಕಷನ್ ಮಾಡಿದ್ದಾರೆ ಅಂದರೆ, ಆ ಬೆಂಕಿ ಒಳಗಡೆ ಹೋಗೋದು, ಬೆಂಕಿ ಹೋಗೋದು, ಇದೆಲ್ಲ ಅಲ್ಲೆಲ್ಲ ನೀವು ಸಿಕ್ಕಾಪಟ್ಟೆ ಲೈಟಿಂಗ್ ಮಾಡಿದ್ರೆ ಅದಕ್ಕೆ ವ್ಯಾಲ್ಯೂ ಇರ್ತಿರ್ಲಿಲ್ಲ. ಅವನು ಎಷ್ಟು ಬೇಕೋ ಇದಕ್ಕೆ ಈ ಶಾರ್ಟ್ಗೆ ಬೆಂಕಿಲೇ ಬರೀ ಎಕ್ಸ್ಪೋಸ್ ಆಗಬೇಕು ಅಂತೇಳಿ ಆ ಕ್ಯಾಮ್ರಾ ತರಿಸಿರ್ತಾನೆ. ಈಗ ಕ್ಯಾಮ್ರಾಗಳೆಲ್ಲ ಲೇಟೆಸ್ಟ್ ಬಂದಿದ್ದಾವೆ, ಲೋ ಲೈಟ್ ಕ್ಯಾಮ್ರಾಸ್ ಎಲ್ಲ ಬಂದಿದ್ದಾವೆ, ಅದನ್ನು ಯೂಸ್ ಮಾಡಿರ್ತಾರೆ, ಅವಾಗಲೇ ಅದು ಎಫೆಕ್ಟ್ ಸಿಗೋದು. ಈಗ ಕಾಂತಾರ ಕ್ಯಾಮ್ರಾಮನ್ ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಈಗ KGF cameraman ನಮ್ಮ ಭುವನ್ ಗೌಡ, ಸ್ಟಿಲ್ ಫೋಟೋಗ್ರಾಫರ್ ಯಾರು ಕ್ಯಾಮ್ರಾಮನ್ಗಳಾಗಿದ್ದಾರೋ ಅವರೆಲ್ಲ ಅದ್ಭುತವಾದಂಥ ವ್ಯಕ್ತಿಗಳು. ಮೊದಲನೇದಾಗಿ ನಾನೇ ನನ್ನ ಗುರುಗಳ ಹೆಸರು ಹೇಳ್ತೀನಿ, ಸುಂದರನಾಥ್ ಸುವರ್ಣ, ಶ್ರೀಕಾಂತ್ ಅವರು, ಮಧುಸೂದನ್ ಅವರು, ಆಮೇಲೆ ಈಗಿನ ಭುವನ್ ಗೌಡ, ಈಗಿನ ಬಾಬು, ಸ್ಟಿಲ್ ಬಾಬು, ವೇಣು, ಇವರೆಲ್ಲ ಸ್ಟಿಲ್ ಫೋಟೋಗ್ರಾಫರ್ಗಳು. JG Krishna still photographer. ನಾವೆಲ್ಲ ಸ್ಟಿಲ್ಲಿಂದ ಬಂದವರು ಭಾಳ ಅದ್ಭುತವಾಗಿದೆ. ದೊಡ್ಡ ದೊಡ್ಡವ್ರು ಇದ್ದಾರೆ, ಇನ್ನ ಸ್ವಲ್ಪ ಹೆಸರು ಗೊತ್ತಿರೋರ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಏನಂತ ಹೇಳಿದ್ರೆ ಅವ್ರಿಗೆ ಆ ಫೋಟೋಗ್ರಫಿ ಏನು ಅಂತೇಳಿ ಒಂದು ಫ್ರೇಮ್ ಫೋಟೋಸ್ ತೆಗೆದ್ರೆ 100 ಸ್ಟೈಲಲ್ಲಿ ಇದು ಮಾಡ್ಬೋದು ಒಂದು ಫ್ರೇಮ್ನ. ಯಾವ ಥರ ಅಂತ ಹೇಳಿದ್ರೆ, ಒಂದು ಫೋಟೋ ತೊಗೊಳ್ತೀನಿ, ಸುಮ್ಮನೆ ಎರಡು ಕಡೆ ಪಿನ್ ಮಾಡ್ತೀನಿ ಒಂದು ಫ್ರೇಮ್, ಇನ್ನೊಂದು ತೊಗೊಳ್ತೀನಿ, ಇನ್ನೊಂದು ಕಡೆ ಪಿನ್ ಮಾಡಿದ್ರೆ 4 ಪಿನ್ ಆಯಿತು, ಇನ್ನೊಂದು ಥರ ಸ್ಟೈಲು. ಅದರಲ್ಲೇ ಅರ್ಧ ಹಿಂಗೆ ಕಟ್ ಮಾಡ್ತೀನಿ, ಅರ್ಧ ಹಿಂಗೆ ಕಟ್ ಮಾಡ್ತೀನಿ, ಒಂದು ಟೇಪ್ ಹಾಕ್ಬಿಟ್ಟು ಅದೊಂದು ಥರ, ಬರೀ ಟೇಪ್ಗಳನ್ನೇ ಬಿಡ್ತೀನಿ ಒಂದು ಸೈಡು, ಅದೊಂದು ಥರ, ಹಿಂಗೆ 100 ಥರ ಫ್ರೇಮ್ ಮಾಡ್ಬೋದು ಅದನ್ನು. ಒಂದು ಫೋಟೋನ, ಒಂದು ಫೋಟೋ 100 ಟೈಮ್ಸ್ ಇದು ಮಾಡ್ಬೋದು, ಫ್ರೇಮಿಂಗ್ ಮಾಡ್ಬೋದು. ಅದು ಗೊತ್ತಿರೋದು ಸ್ಟಿಲ್ ಫೋಟೋಗ್ರಾಫರ್ಗೆ. ಆ ಸ್ಟಿಲ್ ಫೋಟೋಗ್ರಾಫರ್ ಈ ಸಿನಿಮಾ ಫೋಟೋಗ್ರಾಫರ್ ಆದರೆ ಅದ್ಭುತವಾಗಿರ್ತಾರೆ ಅಂತ ಹೇಳ್ಬಿಟ್ಟು ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಎಲ್ಲ ಥರದಲ್ಲೂ ಗೊತ್ತಿರುತ್ತೆ ಅವ್ರಿಗೆ.
ಫ್ರೇಮಿಂಗ್ ಅಂದ್ರೆ ಏನು ಅಂತ ಗೊತ್ತಿರುತ್ತೆ, ಎಕ್ಸ್ಪೋಸ್ ಅಂದ್ರೆ ಏನು ಅಂತ ಗೊತ್ತಿರುತ್ತೆ, ಡಾರ್ಕ್ ರೂಮಲ್ಲಿ ಏನಾಗುತ್ತೆ, ಬ್ರೈಟ್ ಲೈಟಲ್ಲಿ ಏನಾಗುತ್ತೆ, ಇದೆಲ್ಲ ಗೊತ್ತಿರೋದು ಫೋಟೋಗ್ರಾಫರ್ಗೆ ಮಾತ್ರ. ನಾನು ಹೇಳ್ತಾ ಇರೋದು ಟೋಟ್ಲಾಗಿ ಹೇಳ್ತಾ ಇದ್ದೀನಿ ಎಲ್ಲ ವಿಷಯದಲ್ಲೂ. ನಾವೀಗ ಟೆಕ್ನಾಲಜಿ ಬೇರೆ, ರೀಲ್ ಬೇರೆ, ಇದನ್ನೆಲ್ಲ ಮಾಡ್ತಂದ್ರೆ ಅದಕ್ಕೊಂದು ಇದು ಬೇಕಾಗತ್ತೆ. ನಾವು ನೆಗೆಟಿವ್ನಲ್ಲಿ ಏನು ಮಾಡ್ತಿದ್ದೆ, ನೆಗೆಟಿವ್ನಲ್ಲಿ ನೀವು ಡಬ್ರಿ ಕ್ಯಾಮ್ರಾಯಿಂದ ಹಿಡಿದು ಈಗಿನ ಮಿಚಲ್ ಇದು ಹ್ಯಾರಿ 5ವರೆಗೂ, ಹ್ಯಾರಿ 3ವರೆಗೂ, ಹ್ಯಾರಿ 35ವರೆಗೂ ಬೇರೆ ಬೇರೆ ಥರನೇ ಇದ್ದಿದ್ದು ಎಲ್ಲ ನೆಗೆಟಿವ್ನೇ. ನೆಗೆಟಿವ್ನಲ್ಲಿ ಏನಪ್ಪ ಅಂತ ಹೇಳಿದ್ರೆ 1000 ಫೀಟ್ ಬರೋದು. 1000 ಫೀಟ್ ಬಂದು ಓನ್ಲಿ ಮಿಚಲ್. 400 ಫೀಟ್ ಬರೋದು ಬರೀ ಹ್ಯಾರಿಗೆ. ಈ 400 ಫೀಟು ಮತ್ತು 1000 ಫೀಟು ಕಟ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಡಾರ್ಕ್ ರೂಮ್ ಎಕ್ಸ್ಟ್ರಾ.
Chitraloka Chitraloka.